ಏನು ಹೇಳೋಕೆ ಇಷ್ಟಪಡ್ತೀವಿ ಅಂದ್ರೆ, ನೋಡ್ರಿ, ಮಕ್ಕಳಿಗೆ ಈ ಥರ ಆಟದಿಂದ ನಾವು ಭಾಳ ದೂರ ಉಳಿಸ್ಕೊತೀವಿ. ಯಾಕಪ್ಪ ಅಂತಂದ್ರೆ ಮಕ್ಕಳು ಮೈ ಕೈ ಹೊಲಸು ಮಾಡ್ಕೋಬಾರ್ದು. ಆಮೇಲೆ ಮಕ್ಕಳು ನಾವು ಹೇಳಿದ್ದೇ ಕೇಳಬೇಕು ಅನ್ನೋದು ಒಂದು ನಮ್ಮಲ್ಲಿ ಸ್ವಾರ್ಥ ಮನೋಭಾವ ಇರ್ತದಲ್ಲ. ಅದಕ್ಕಾಗಿ ದಯವಿಟ್ಟು ಮಕ್ಕಳಿಗೆ ಹಿಂದಿನ ಆಟಗಳನ್ನು ಮತ್ತು ಪಾಠಗಳನ್ನು, ಹಾಡುಗಳನ್ನು, ಕಥೆಗಳ ಮೂಲಕ ನಾವೇನು ಮಾಡಬೇಕು, ಒಳ್ಳೆಯ ಸಂಸ್ಕೃತಿನೂ ಬೆಳೆಸ್ಬೋದು. ಮಲ್ಲು ಈ ಕಡೆ ಬಾ. ಮಲ್ಲು ನೋಡ್ರಿ, ಇಲ್ಲಿ ಟೊಮೆಟೊ ತಂದಾರ. ನಮ್ಮ ಹುಡುಗರೆಲ್ಲ ಇಲ್ಲಿ ಸ್ಕೂಲ್ ವಾತಾವರಣದಾಗ ಏನು ಬೆಳೆದಾವಲ್ಲ, ಅಷ್ಟು ಟೊಮೆಟೊ ತಂದಾರ ನೋಡ್ರಿ. ಈಗ ಈ ಟೊಮೆಟೊ ಹರಿತವಾದ ವಸ್ತುಗಳು ಮಕ್ಕಳ ಕೈಯಾಗ ದಯವಿಟ್ಟು ಕೊಡಬಾರ್ದು. ಯಾಕಂದ್ರೆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಾಗಿರೋದ್ರಿಂದ ಕೈಗಳಲ್ಲಿ ಹಚ್ಕೋತಾರೆ, ಏನಾರು ಮಾಡ್ತಾರೆ. ಶಿಕ್ಷಕರು ಅವರಿಗೆ ಬೆಂಬಲವಾಗಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ಕೋತಿರ್ಬೇಕು. ನೋಡ್ರಿ, ನಮ್ಮ ಮಕ್ಕಳೆಲ್ಲ ರೊಟ್ಟಿ ಬೆಳ್ಳಿಗತ್ತಾರ ನೋಡ್ರಿ. ಈಗ ಮಲ್ಲು ವಿಡಿಯೋ ತೋರ್ಸಪ್ಪ, ತೋರ್ಸು ಸನಿ ಬಂತು ನೋಡ್ರಿ. ಅವ್ರಿಗೇನ ಸಪೋರ್ಟ್ ಮಾಡತ್ತೀನಿ ಈ ಥರ ಕಟ್ ಮಾಡ್ಕೊಳಕ. ಇಲ್ಲಿ ಮೂರು ಕಲ್ ತಂದಾರ ನಮ್ಮ ಹುಡುಗರು. ಏ ಇದು ಏನ್ ಹೆಂಗ್ ಪಲ್ಯ ಮಾಡ್ತೀರಿ? ಪಲ್ಯ ಹೆಂಗ್ ಮಾಡೋದು? ಇವು ತಂದಾರ. ಏನು?
ಹಾಂ, ತೋರಿಸಿ.
ಹಾ, ಇಲ್ಲೆಲ್ಲ ತೋರ್ಸು ಮಲ್ಲು,
ಅಲ್ಲೆಲ್ಲ ತೋರಿಸು.
ಇಲ್ಲೆಲ್ಲ ತೋರ್ಸು. ಈ ತರ ನಾವೇನ್ ಮಾಡ್ಬೇಕಂದ್ರ ಆ ಒಗ್ಗಟ್ಟಿನ ಮನೋಭಾವನೆ ಬೆಳೀತದ, ಮನಿ ಅನ್ನತಕ್ಕಂಥ ಒಂದು ಮನಸ್ಥಿತಿ ಬೆಳೀತದ. ಆಮೇಲೆ ನಾ ರೊಟ್ಟಿ ಮಾಡಬೇಕು, ಇವೆಲ್ಲ ಸಣ್ಣ ಸ್ನಾಯುಗಳ ಬೆಳವಣಿಗೆ ಆಗ್ತದ. ಆಮೇಲೆ ಸಂಬಂಧಗಳ ಪರಿಕಲ್ಪನೆ ಏನಾಗ್ತದ, ಈಕಿ ಅಕ್ಕ, ಈಕಿ ತಂಗಿ, ಇವ ತಮ್ಮ, ಅಣ್ಣ ಅನ್ನೋ ಭಾವನೆಗಳನ್ನ ಬೆಳೀತಿರ್ತದ. ನೋಡಿ, ಇಲ್ಲಿ ಈ ಗಾಲಗಲ್ಲ ಇವು ಗೊಂಬೆಗಳು ಏನದಾವ, ಇವು ತಗೊಂಡು ಒಂದ್ ತಾಯಿ ರೂಪಕ್ಕ ಆ ಮಗು ಏನ್ ಮಾಡ್ತದ, ನಾನು ಅಮ್ಮ ಅಂತ ಹೇಳಿ ಹಿಂಗ್ ಕುತ್ಕೊಳ್ಳೋದು. ಇದಕ್ಕೆ ಯಾರ ಅಮ್ಮ ಆಗ್ತೀರಿ? ಹಾ, ಇದಕ್ಕೆ ಹ್ಯಾಂಗ್ ಕಾಳಜಿ ಮಾಡ್ತಿ ಮಾಡವ? ನಾ ಮಾಡಿ ಆರು ಸರಿ ಅದ ಆರು ಪುಟ್ಟಾಗ ಆರು ಪುಟ್ಟಾಗ ಹಾ ಊಟ ಮಾಡೋದಿಲ್ಲವ ಪಾಪು. ಚೌ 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 ಚೌ. ಏ ನಿಮ್ ಪಾಪು ಒಳ್ಳೆ ತಗೋರೇವ, ತಗೋ ತಗೋ. ನೋಡ್ರಿ, ನಮ್ಮ ಪುಟ್ಟ ಮಕ್ಕಳಲ್ಲಿ ಪುಟ್ಟ ತಾಯಿ ಕೂಡ ಏನಾಗ್ತಾಳ, ಹೊರ ಹೊಮ್ತಾಳ. ಏ ನಿಮ್ಮ ಮಕ್ಕಳಿಗೆ ಸಂಭಾಳಿಸ್ರೆ ಹೋಗ್ತೀವಿ. ಹಾ, ಈಗ ನೋಡ್ರಿ, ಇಲ್ಲಿ ಪಲ್ಯ ರೆಡಿ ಆಗ್ಯದ ನೋಡ್ರಿ, ಪಲ್ಯ ರೆಡಿ ಆಗ್ಯದ. ನಮ್ಮ ಮಕ್ಕಳಿಗೆ ಮಾಡ್ಬಿಡ್ತಾರ.
ಎಲ್ಲ ಪಸರಿ.
ಇವು ಎಲ್ಲ ನಾವು ಹಿಂದಿನ ಕಾಲದಾಗ ನೋಡ್ತಿದ್ದೇವು. ಯಾಕಪ್ಪ ಅಂತಂದ್ರ ಮೊಬೈಲ್ ಬಳಕೆ ಇರ್ಲಿಲ್ಲ ಅಲ್ಲಿ. ಆ ಕಾಲದಾಗ ಏನ್ ಮಾಡ್ತಿದ್ರು ಅಂದ್ರ ನಾವೆಲ್ಲ ನಾವೆಲ್ಲ ಈ ತರ ಆಟ ಆಡಿದೆವು. ಇದನ್ನ ಅವ್ರಿಗೆ ರೂಢಿ ಮಾಡಿಕೊಟ್ಟೆ ಅಂದ್ರ ಮೊಬೈಲ್ ದೂರ ಇರ್ತಾರ, ಒಳ್ಳೆ ಒಳ್ಳೆ ನಾಲೆಜ್ ಬೆಳಿತಾವ. ಇವು ಏನಂತಾರಪ್ಪ ಅಂದ್ರೆ ಎಲಿ ಅಂತಾರ ಅನ್ನೋದು ಬೆಳೀತದ. ಇವು ಏನು ಟೊಮೆಟೊ ಅದಾವ, ಇದ್ರ ಕಲರ್ ಏನು? ಹಸಿರು ಕಲರ್ ಅದ. ಏ ಅವಿಗಳ, ಇಲ್ಲಿ ಕೇಳ್ರಿ, ಈಗ ರೊಟ್ಟಿ ಯಾಕೆ ಬಿಡ್ಲಿತ್ತೀರಿ? ಕುಳ್ಳಕ್ಕ. ಯಾರಿಗೆ ಕುಳ್ಳಕ್ಕ? ನಿಮಗ. ಮತ್ತೆ ಯಾರಿಗೆ? ಗಂಡಗತ್ತ ನೋಡ್ರಿ, ಗಂಡನು ಇಲ್ಲಿ ಬಂದ. ಹಾ, ಮತ್ತ? ಹಾ.
ಅಳಗಾಡ್ಸ್ ಬರ್ಲೇ ಗೌತ್ಯ.
ಏ ಅಪ್ಪಿಗಳೆಲ್ಲ ಸುಮ್ಮನಿರಿ. ಹಾ, ಮತ್ತೆ ಯಾರಿಗವ ಕುಂಡ? ತಂಗಿದ್ಯಾರಿಗೆ ಅಂತ ನೋಡ್ರಿ, ಈ ಸಂಬಂಧಗಳ ಹ್ಯಾಂಗ ಉಟ್ಕೊಳಕತ್ತಾವ. ಹಾ, ಅವಿ, ನೀ ಮನ್ಯಾಗ ಪಪ್ಪ ಏನು ಊಟ ಮಾಡ್ತಾರ? ಯಾರು ಅಡಿಗೆ ಮಾಡ್ತಾರವ? ಮಮ್ಮಿ ಅಡಿಗೆ ಮಾಡ್ತಾರ ನೋಡ್ರಿ. ಮಮ್ಮಿ ಅಡಿಗೆ ಮಾಡ್ತಾಳ, ಪಪ್ಪ ಊಟ ಮಾಡ್ತಾನ. ಅವ್ರಿಗೆ ಮೈಂಡ್ನಾಗ ಅದ ಇದು. ಆಮೇಲೆ ಮೊಬೈಲ್ ಕೊಡೋದ್ರಿಂದ ಮಕ್ಕಳಿಗೆ ಇವೆಲ್ಲ ಆಟಗಳು ಏನಾಗ್ತದ, ಮರ್ತು ಹೋಗ್ಬಿಡ್ತಾರೆ ಹಿಂದಿನ ಪೀಳಿಗೆ. ದಯವಿಟ್ಟು ಏನ್ ಮಾಡ್ಬೇಕು ಅಂದ್ರ, ಮಕ್ಕಳಿಗೆ ಬರೇ ಒತ್ತು ಕೊಟ್ಟು A B A A B C D ಬರಿ ಅನ್ನೋದ್ ಬಿಟ್ಟು, ಇದ್ರ ಜೊತೆ ನಾವು ಎ ಬಿ ಸಿ ಡಿ ಬರ್ಸ್ಬೋದು, ಇದ್ರ ಜೊತೆ ನಾವು ಸಂಬಂಧಗಳ ಕಲಿಸ್ಬೋದು, ಇದ್ರ ಜೊತೆ ಆಕ್ಟಿವಿಟೀಸ್ ಕಲಿಸ್ಬೋದು, ಸಣ್ಣ ಸ್ನಾಯುಗಳ ಬೆಳವಣಿಗೆ ಆಗ್ತದ. ದಯವಿಟ್ಟು ನಾವು ಮಕ್ಕಳಿಗೆ ಒಂದೇ ಮೂಲೆ ಕುಂತ ಕುಂದ್ರಿಸಿ ಓದು, ನೀವು ಓದು ಬರಿ ಅನ್ಬಾರ್ದು. ದಯವಿಟ್ಟು ಏನ್ ಮಾಡ್ಬೇಕು ನಾವು, ಶಿಕ್ಷಕರೇ ಆಗಲಿ ಮತ್ತು ಪಾಲಕರೇ ಆಗಲಿ, ಮಕ್ಕಳಿಗೆ ಮುಕ್ತವಾಗಿ ಆಟ ಆಡ್ಲಿಕ್ಕೆ ಬಿಡ್ಬೇಕು ಮತ್ತು ಕೇರ್ ತಗೋಬೇಕು. ಮಕ್ಕಳಿಗೆ ನಾವ್ ಏನ್ ಮಾಡ್ಬೇಕು, ಮಕ್ಳು ಏನ್ ಮಾಡ್ಲಕತ್ತಾವ, ಯಾವ ತರ ಮಾಡ್ಲತ್ತಾವ, ಅವು ಕ್ವಶನ್ ಏನ್ ಕೇಳ್ತಾವ, ಕ್ವಶನ್ ನಾವು ಆನ್ಸರ್ ಮಾಡ್ಬೇಕು, ಹೌದಿಲ್ಲ?
ಎಲ್ಲಪ್ಪ.
ವಿಡಿಯೋ ಚಾಲು ಅದಲ್ಲ.
ಹ್ಞೂ ರೀ.
ಮಕ್ಕಳು ಯಾವ ತರ ಕ್ವಶನ್ ಕೇಳ್ತಾವ ನೋಡ್ರಿ. ಏ ಕೇಳಬೇಡ ಅನ್ನೋದಿಲ್ಲ. ಮಕ್ಕಳು ಏನ್ ಕ್ವಶನ್ ಕೇಳ್ತಾವ ಅಂತ ಆನ್ಸರ್ ಮಾಡ್ಬೇಕು. ಆ, ಏನೋ ತಪ್ಪಾಗಿ ಮಾಡ್ಲಕತ್ತಾವ ಅಂದ್ರೆ ನಾವು ಸರಿಪಡಿಸಿದ ಏ ಸರಿಪಡಿಸಿದ.
ನೀನು ಬ್ಯಾನ್ ಒಂದು ಇನ್ನೊಂದು ಸೀಸ್ ನೋಡು. ತಗೋ.